ಅಪ್ಪ ಮಕ್ಕಳ ಶಿಕಾರಿ ಮಾಡ್ಲಿದ್ಯಾ ಬಿಎಸ್ವೈ ವಿರೋಧಿ ಬಣ? ಪಟಾಕಿ ಯಾರದ್ದೋ ಹಚ್ತಿರೋದು ಮಾತ್ರ ಈಶ್ವರಪ್ಪ ಯತ್ನಾಳ್. ಲೋಕಸಭೆ ಚುನಾವಣೆಗೆ ಒಗ್ಗಟ್ಟಾಗಿ ಹೋಗಬೇಕಿದ್ದ ರಾಜ್ಯ ಬಿಜೆಪಿ ಒಡೆದ ಮನೆಯಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ಸತ್ಯ. ಆದ್ರೆ ಈ ಮನೆಯಿಂದ ಶಾಶ್ವತವಾಗಿ ಯಡಿಯೂರಪ್ಪ ಮತ್ತು ಕುಟುಂಬವನ್ನ ಹೊರ ಹಾಕೋಕೆ ದೊಡ್ಡ ಪ್ಲಾನ್ ರೆಡಿ ಆಗ್ತಾ ಇದ್ದ ಹಾಗಿದೆ. ರಾಜ್ಯದ ಕೆಲವು ಹಿರಿಯ ಬಿಜೆಪಿ ನಾಯಕರಿಗೆ, ಅದರಲ್ಲೂ ಹಿಂದುತ್ವ ಬ್ರಾಂಡ್ ನಾಯಕರು ಅಥವಾ RSS ಕಟ್ಟಾಳು ನಾಯಕರಿಗೆ ಯಡಿಯೂರಪ್ಪ ನೇತೃತ್ವ ಮೊದಲಿಂದಲೂ ಇಷ್ಟವಿಲ್ಲ. ಪಕ್ಷ ಬಿಟ್ಟು ಕೆಜೆಪಿ ಕಟ್ಟಿ ಸಾಮರ್ಥ್ಯ ತೋರಿಸಿದ ಮೇಲೆ ಅನಿವಾರ್ಯವಾಗಿ ಬಿಜೆಪಿ ಮತ್ತೆ ಯಡಿಯೂರಪ್ಪ ಬಳಿನೇ ಹೋಗ್ಬೇಕಾಯ್ತು. ಅದಾದ ಮೇಲೆ ಹುಲಿಗೆ ವಯಸ್ಸಾಯ್ತು, ಈ ಬಾರಿ ಮುಗಿಸೋಣ ಅಂತ ಸಿಎಂ ಗಾದಿಯಿಂದ ಇಳಿಸಿ ವಿಧಾನಸಭೆ ಚುನಾವಣೆ ಸಂದರ್ಭ ಅವರನ್ನ ನೇಪಥ್ಯಕ್ಕೆ ಅವರ ವಿರೋಧಿ RSS ಬಣ ಸರಿಸಿಬಿಟ್ಟಿತ್ತು. ಆದ್ರೆ ಯಡಿಯೂರಪ್ಪ ಅವರ ದೇಹಕ್ಕೆ ವಯಸ್ಸಾಗಿತ್ತು, ಅವರ ಶಕ್ತಿಗಲ್ಲ. ಅದನ್ನವರು ಮತ್ತೊಮ್ಮೆ ಸಾಬೀತುಪಡಿಸಿದ್ರು. ರಾಜ್ಯದಲ್ಲಿ ನನ್ನನ್ ಬಿಟ್ಟು ನಿಮ್ಮ ಗೆಲುವಿಲ್ಲ ಅನ್ನೋದನ್ನ ವಿಧಾನಸಭೆ ಚುನಾವಣೆ ಫಲಿತಾಂಶದ ಮೂಲಕ ಮತ್ತೊಮ್ಮೆ ಸಾಬೀತು ಮಾಡಿದ್ರು. ಇದೇ ಹೊತ್ತಲ್ಲಿ ತಮ್ಮ ಪುತ್ರ ವಿಜೇಂದ್ರನನ್ನ ತಮ್ಮ ಉತ್ತರಾಧಿಕಾರಿಯನ್ನಾಗಿ ಮಾಡಿ ಲಿಂಗಾಯತ ನಾಯಕನ ಸ್ಥಾನವನ್ನ ಹಸ್ತಾಂತರಿಸುವ ಅನಧಿಕೃತ ಕೆಲಸವನ್ನ ಯಡಿಯೂರಪ್ಪ ಕಳೆದ ಕೆಲವು ವರ್ಷಗಳಿಂದ ಮಾಡ್ಕೊಂಡು ಬಂದ್ರು. ರಾಘವೇಂದ್ರ ಅವರಿಗಿಂತ ವಿಜೇಂದ್ರಗೆ ಸಂಘಟನಾ ಶಕ್ತಿ, ಅಪ್ಪನ ಚಾಕಚಕ್ಯತೆ ಇದೆ. ಅದೇ ಕಾರಣಕ್ಕೆ ಮಠಮಾನ್ಯಗಳಾದಿಯಾಗಿ ಎಲ್ರು ಯಡಿಯೂರಪ್ಪ ನಂತರ ಮುಂದ್ಯಾರು ಅನ್ನೋ ಪ್ರಶ್ನೆಗೆ ವಿಜೇಂದ್ರ ಅನ್ನೋ ಉತ್ತರ ಸಿದ್ಧ ಆಗಿತ್ತು. ತಿಂಗಳಾನ್ಗಟ್ಲೆ ರಾಜ್ಯಾಧ್ಯಕ್ಷರ ನೇಮಕ ಮಾಡದೆ ಕೊನೆಗೆ ತಮ್ಮ ಪುತ್ರನಿಗೆ ಹುದ್ದೆ ಕೊಡಿಸುವಲ್ಲಿ ಯಡಿಯೂರಪ್ಪ ಸಕ್ಸಸ್ ಆಗಿದ್ರು. ಆದ್ರೆ ಯಡಿಯೂರಪ್ಪ ಅವರ ಈ ಬಾರಿಯ ಕಂಬ್ಯಾಕ್ ಅವರ ವಿರೋಧಿ ಬಣದವರಿಗೆ ದೊಡ್ಡ ಪೆಟ್ಟನ್ನೇ ಕೊಟ್ಟಿದೆ. ಅವರ ರಾಜಕೀಯ ಭವಿಷ್ಯವೇ ಅತಂತ್ರವಾಗಿದೆ. ಕಳೆದ ಚುನಾವಣೆಯಲ್ಲಿ ಅಬ್ಬರಿಸಿದ್ದ BL Santosh, Pralhad Joshi, CT Ravi, Pratap Simha, Nalin Kumar Kateel, Eshwarappa, ಯತ್ನಾಳನ್ನ ಈ ಬಾರಿ ಕೇಳೋರೇ ಇಲ್ಲ. ಇವರೆಲ್ಲರೂ ಕಳೆದ ಬಾರಿ ಯಡಿಯೂರಪ್ಪ ಅವರನ್ನ ಇನ್ನಿಲ್ಲದಂತೆ ಕಾಡಿದವರು. ಕೇವಲ 10 ತಿಂಗಳ ಅವಧಿಯಲ್ಲಿ ಎಲ್ಲರ ಹೆಡೆಮುರಿಯನ್ನ ಕಟ್ಟಿದ್ದಾರೆ ಯಡಿಯೂರಪ್ಪನವರು. ಆದ್ರೆ ಆ ಬಣದವರು ಸುಮ್ನೆ ಕೂರ್ಬೇಕಲ್ಲ, ಹಾಗೇನಾದ್ರೂ ಕೂತ್ರೆ ಅವರ ಭವಿಷ್ಯನೇ ಮುಗದಂತೆ. ಒಂದ್ ವೇಳೆ ಏನಾದ್ರೂ ಲೋಕಸಭೆಯಲ್ಲಿ ಬಿಜೆಪಿ ಪ್ರದರ್ಶನ ಚೆನ್ನಾಗಾದ್ರೆ ಅದರ ಕ್ರೆಡಿಟ್ ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರಿಗೆ ಹೋಗುತ್ತೆ. ಹಾಗೇನಾದ್ರೂ ಆದ್ರೆ ಮುಂದೆ ಇವರನ್ನ ಮುಟ್ಟೋಕೂ ಸಾಧ್ಯ ಆಗೋದಿಲ್ಲ. ಇದೇನಾದ್ರೂ ಮುಂದುವರೆದ್ರೆ ಸಿಟಿ ರವಿ, ಪ್ರತಾಪ್ ಸಿಂಹ, ಕಟೀಲ್, ಯತ್ನಾಳ್ ಅವರ ಬಿಜೆಪಿಯಲ್ಲಿನ ರಾಜಕೀಯ ಮುಗದಂತೇನೆ. ಹಾಗಾಗ್ಬಾರ್ದು ಅಂತಾದ್ರೆ ಯಡಿಯೂರಪ್ಪ ಮತ್ತು ಕುಟುಂಬವನ್ನ ರಾಜಕೀಯವಾಗಿ ಮುಗಿಸ್ಲೇಬೇಕು. ಅದಕ್ಕಾಗಿ ಬಹಳ ದೊಡ್ಡ ತಂತ್ರಗಾರಿಕೆನೇ ರಾಜ್ಯದಲ್ಲಿ ನಡೆದಂತಿದೆ. ಮೇಲ್ನೋಟಕ್ಕೆ ಯತ್ನಾಳ್ ಅವರು, ಈಶ್ವರಪ್ಪ ಅವರು ಯುದ್ಧಕ್ಕೆ ನಿಂತಂತೆ ಕಾಣಿಸ್ತಾ ಇದ್ರು. ಅವರ ಬೆಂಬಲಕ್ಕೆ ಅಗೋಚರ ದೊಡ್ಡ ಕಾಣದ ಕೈಗಳು ಕೆಲಸ ಮಾಡ್ತಿವೆ. ಮಿಷನ್ ಯಡಿಯೂರಪ್ಪ ಕುಟುಂಬ ಕಾರ್ಯದಲ್ಲಿ ಬಿಎಸ್ವೈ ವಿರೋಧಿ ಅಸಂತೋಷ ಬಣ ತೊಡಗಿಸಿಕೊಂಡಿದೆ. ಇತ್ತ ದಿಂಗಾಲೇಶ್ವರ ಶ್ರೀ ಸ್ಪರ್ಧೆಯಿಂದ ಜೋಶಿ ಅವರನ್ನು ಕಟ್ ಹಾಕಲಾಗಿದೆ. ತಾನ್ ಗೆದ್ರೆ ಸಾಕಪ್ಪ ಅನ್ನೋ ಸ್ಥಿತಿಗೆ ಜೋಶಿ ತಲುಪಿದ್ದಾರೆ. ಇದೆಲ್ಲ ಮುಗಿದು ಮತ್ತೆ ಹಿಂದುತ್ವ ಬ್ರಾಂಡ್ ನಾಯಕರು ತಮ್ಮ ರಾಜ್ಯಭಾರವನ್ನ ಶುರು ಮಾಡಬೇಕು ಅಂತಂದ್ರೆ ಯಡಿಯೂರಪ್ಪ ವಿಜೇಂದ್ರಗೆ ಹಿನ್ನಡೆ ಆಗ್ಬೇಕು. ಆ ಮೂಲಕ ರಾಜ್ಯ ಬಿಜೆಪಿ ನಾಯಕತ್ವ ಬದಲಾಗಬೇಕು.
ಈ ಕಡೆಗೆ ಈ ಬಣದ ಫೋಕಸ್ ಇದೆ. ಇದರ ಒಂದು ಭಾಗವೇ ಮುಗಿಯದ ಭಿನ್ನಮತ, ಬಂಡಾಯ, ಒಳಬೇಗುದಿ. ಇದನ್ನೆಲ್ಲ ಮತದಾನದ ತನಕ ಅಸ್ತ್ರವಾಗಿ ಬಳಸಿ ತಮ್ಮದೇ ಅಭ್ಯರ್ಥಿಗಳ ಸೋಲಿಗೆ ಕಾರಣ ಆಗಿ ಆ ಮೂಲಕ ಯಡಿಯೂರಪ್ಪ ವಿಜಯೇಂದ್ರ ಆಟಕ್ಕೆ ಬ್ರೇಕ್ ಹಾಕೋಕೆ ವಿರೋಧಿ ಬಣ ಸಿದ್ಧವಾಗಿದೆ. ಈ ಬಾರಿ ಈ ಬಣದ ನಾಯಕರಿಗೆ ಮೋದಿ ಪ್ರಧಾನಿ ಆಗಬೇಕು ಅನ್ನೋ ಮಹದಾಸೆ ಇದೆಯಾದ್ರೂ ಕರ್ನಾಟಕದ ಹೆಚ್ಚು ಬೆಂಬಲ ಇಲ್ಲದೆ ಆಗ್ಲಿ ಅನ್ನೋದಿದೆ. ದೇಶ, ಪಕ್ಷ ಅಂತ ಏನೇ ಮಾತಾಡಿದ್ರೂ ಅಂತಿಮವಾಗಿ ತಮಗಧಿಕಾರ ಸಿಗತ್ತಾ ಅಂತಾನೆ ಯೋಚನೆ ಮಾಡೋದ್ರಿಂದ ಅವರ ಮಹದಾಸೆಗೆ ಅಡ್ಡಲಾಗಿ ನಿಂತಿರೋ ಯಡಿಯೂರಪ್ಪ ಕುಟುಂಬದ ಸೋಲು ಅವಶ್ಯವಾಗಿ ಬೇಕಾಗಿದೆ. ಇದೆಲ್ಲವನ್ನೂ ಮೀರಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಉತ್ತಮ ಪ್ರದರ್ಶನವನ್ನ ಈ ಚುನಾವಣೆಯಲ್ಲಿ ತೋರಿಸಿದ್ದೇ ಆದ್ರೆ ಈ ಬಣದ ನಾಯಕರ ರಾಜಕೀಯ ಭವಿಷ್ಯ ಏನಾಗ್ಲಿದೆಯೋ?